ನಮ್ಮಲ್ಲಿ ಒಬ್ಬೊಂದು ಪೇಪರ್ಲು ಬರಲ್ಲ, ಒಂದು ಟಿ ವಿಲಿ ಬರಲಿಲ್ಲ ಅಂತ ನಾವು ಅಂತೀವಿ. ಅವರು ಟಿ ವಿ ಪೇಪರ್ ಬರಲಿಲ್ಲ ಅಂತ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ ಅವರು, ಅದ್ರ ಬಗ್ಗೆ ಮಾತಾಡೋದಿಲ್ಲ ಅವರು. ಏನು ಸಾವಿರ ಮುನ್ನೂರು ನಾನ್ನೂರು ಜನ ಹೊರಗಡೆ ಮಧ್ಯರಾತ್ರಿ ಎರಡು ಗಂಟೆಯಲ್ಲಿ ಸಭೆ ಮುಗಿದಾಗ ಮುನ್ನೂರು ಜನ ಕಾಯ್ಕೊಂಡಿದ್ರು ಟಿ ವಿ ಪೇಪರ್ನವರು. ಮುನ್ನೂರು ಜನ ಒಬ್ಬರ ಮೇಲೆ ಒಬ್ಬರು ಬಿಡ್ತಿರು ಸುದ್ದಿ ತಗೊಳಕ್ಕೆ. ಅಂದರೆ ನಾಲ್ಕು ದಿವಸ ನೋಡ್ಬೋದು ನಾವು ವಿಚಾರದನ್ನು. ಅಂದರೆ ಇದನ್ನ ಯಾಕೆ ಹೇಳ್ತಾರೆ ಅಂದರೆ, ನಮ್ಮಲ್ಲಿ ಹೋರಾಟದ ಶಕ್ತಿ ಬರದೇ ಇದ್ದರೆ ನಾವು ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷದಿಂದ ಎಲ್ಲ ರಾಜಕೀಯ ಪಕ್ಷಗಳು ರೈತರಿಗೆ ಮೋಸ ಮಾಡಿದ್ದಾರೆ, ಸೆಳೆಯಂಟಿಸಿದ್ದಾರೆ, ಕತ್ಲಲ್ಲಿ ಇಟ್ಟಿದ್ದಾರೆ. ರೈತರು ಗುಲಾಮರಾಗಿರ್ಬೇಕು ಹೊರತು ರೈತರು ಮುಂದೆ ಬಂದ್ಬಿಟ್ರೆ ಇವ್ರ ಮಾತು ಕೇಳಲ್ಲ, ನಮ್ಗೆ ಅಧಿಕಾರ ಮಾಡಕ್ ಬಿಡಲ್ಲ ಅಂತೇಳಿ ಎಲ್ಲ ರಾಜಕೀಯ ಪಕ್ಷಗಳು ಇದೇ ಆಟ ಆಡ್ತಾ ಇದ್ದಾರೆ. ನೋಡಿ, ಇಪ್ಪತ್ತ್ಮೂರು ಬೆಂಬಲ ಬೆಲೆ, ಇಪ್ಪತ್ತ್ಮೂರು ಬೆಳೆಗಳಿಗೆ ಸರ್ಕಾರನೇ ಬೆಂಬಲ ಬೆಲೆ ನಿಗದಿ ಮಾಡ್ತದೆ. ಆದರೆ ನೀವು ಕಾನೂನು ಶಾಸನಬದ್ಧ ಗ್ಯಾರಂಟಿ ಕೊಡಿ ಅಂದರೆ ಕೊಡ್ಲಿಕ್ಕಾಗಲ್ಲ ಅಂತಾರೆ. ಹಾಗಾದ್ರೆ ಸರ್ಕಾರಿ ನೌಕರರ ಸಂಬಳನ ನಲ್ವತ್ತು ಸಾವಿರ ರೂಪಾಯಿ ನಿಗದಿ ಮಾಡ್ತಾರೆ, ಸಂಬಳ ಕೊಡೋದು ಇಪ್ಪತ್ತೈದು ಸಾವಿರ ಕೊಡ್ತೀವಿ ಅಂದರೆ ಒಪ್ಕೋತಾರ? ಬೇಡ. ಎಮ್ ಎಲ್ ಎಗಳಿಗೆ ಸಂಬಳನ ಒಂದು ಲಕ್ಷ ಸಂಬಳ ನಿಗದಿ ಮಾಡಿರ್ತಾರೆ, ಇವ್ರು ಎಪ್ಪತ್ತೈದು ಸಾವಿರ ತಗೋತಾರ? ರೈತರಿಗೆ ನೀವು ಬೆಲೆ ನಿಗದಿ ಮಾಡ್ತೀರಿ, ಎರಡು ಸಾವಿರದ ಐನೂರು ರೂಪಾಯಿ ಭತ್ತಕ್ಕೆ ಅಂತ ನಿಗದಿ ಮಾಡ್ತೀರಿ, ಮಾರ್ಕೆಟಲ್ಲಿ ಸಾವಿರದ ಐನೂರು ಮಾಡ್ತಾರೆ ರೈತರ ಇಲ್ಲ ಅವ್ರು. ಮೂರು ಜನ agriculture minister Arjun Munda, Piyush Goyal commerce minister, ಬೆಲೆ ಖಚಿತವಾಗಿ ಕೊಡ್ತೀವಿ ನೀವು ಒಪ್ಕೊಳ್ಳಿ ಅಂತ ಹೇಳಿದ್ರು. ನಾವು ಒಪ್ಪಲಿಲ್ಲ. ನಾವು ನಾಳೆ ಹೇಳ್ತೀವಿ ಅಂತ ಬಂದ್ವಿ. ಪುನಃ ಮಾರಿಗೆ ನಾವು ರಿಜೆಕ್ಟ್ ಮಾಡಿದ್ವಿ. ಮತ್ತೆ ಇಪ್ಪತ್ತೊಂದನೇ ತಾರೀಕು ನಾವು ನಮ್ಮ ಚಳುವಳಿ ಮುಂದುವರಿಸ್ತೀವಿ, ದೆಹಲಿಗೆ ಹೋಗ್ತೀವಿ ಅಂತೇಳಿ ನಮ್ಮ ಕಾರ್ಯಕ್ರಮ ಆರಂಭ ಮಾಡಿದ್ವಿ. ಆದರೆ ಅದಕ್ಕೂ ಮೊದಲು ಒಂದು ವಾರ ಮುಂಚೆ ಒಂದು ವಿಚಾರ ಏನು ಅಂದರೆ, ರೈತರು ಹೋರಾಟ ಮಾಡ್ತೀವಿ ಅಂತೇಳಿ ಮೂರು ತಿಂಗಳಲ್ಲಿ ಕರೆ ಕೊಟ್ಟಿದ್ದೀವಿ. ಮೂರು ತಿಂಗಳಲ್ಲಿ ಕರೆ ಕೊಟ್ಟು ದೇಶಾದ್ಯಂತ ಸಭೆಗಳು ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಹನ್ನೆರಡು ಹದಿಮೂರನೇ ತಾರೀಕು ನಾವು ಚಳುವಳಿ ಮಾಡ್ತೀವಿ ಅಂದರೆ ಮೂರು ತಿಂಗಳಿಂದ ಸುಮ್ಮನೆ ಇದ್ದು ಹನ್ನೆರಡನೇ ತಾರೀಕು ಮಾತುಕತೆಗೆ ಬನ್ನಿ ಅಂತ ಕೇಂದ್ರ ಸರ್ಕಾರ ಕರೀತದೆ. ಎಂಥ ಮೋಸ ಇದು, ಎಂಥ ಕುತಂತ್ರ ಇದು. ಮಾತುಕತೆ ಕರೆದು ರೈತರು ಬರಲಿಲ್ಲ ಅಂತ ಹೇಳ್ಸೋಕ್ಕೆ ನಾವು ಹೋದ್ವಿ, ಚರ್ಚೆ ಮಾಡಿದ್ವಿ, ಏನು ಪರಿಹಾರ ಇಲ್ಲ. ನಾಲ್ಕು ಸಾರಿ ಸಭೆ ಮಾಡಿದ್ರು, ಚರ್ಚೆ ಮಾಡಿದ್ರು, ಏನು ಪರಿಹಾರ ಆಗಲಿಲ್ಲ. ಇದು ಎಂಥ ಸರ್ಕಾರಗಳು ರೈತರಿಗೆ ಮಾಡ್ತಕ್ಕಂಥ ಮೋಸ. ಅದ್ರ ಜೊತೆಗೆ ಹತ್ತು ದಿವಸ ಮೊದಲೇನೆ ದೆಹಲಿಗೆ ಬಂದ್ಬಿಡ್ತಾರೆ ಅಂತೇಳಿ ಹರಿಯಾಣ ಪಂಜಾಬ್ ಬಾರ್ಡ್ರ್ಗಳಲ್ಲಿ ಎಲ್ಲ ಕಡೆ ಗೋಡೆಗಳು ಹಾಕಿದ್ದಾರೆ, ತಂತಿ ಬೇಲಿಗಳು ಕಟ್ಟಿದ್ದಾರೆ, ಮತ್ತು ಹಳ್ಳಿದು ಮೊಳೆ ರೋಡ್ಗೆಲ್ಲ ಮೊಳೆ ಹೊಡೆದಿದ್ದಾರೆ. ಇದೇನು ಹುಡುಗಾಟನ? ಪಾಕಿಸ್ತಾನದವ್ರಿಗೂ ಭಾರತ ದೇಶಕ್ಕೂ ಚಳು ಇದು ಯುದ್ಧ ನಡೆಯುವಾಗ ಇದೆಲ್ಲ ನಡೀತದೆ. ಪಾಕಿಸ್ತಾನದವ್ರ ದಾಳಿಗೆ ಆಶ್ರಯವಾಯು ಸಿಡಿಸಿ ಅಲ್ಲಿ ಆಗಿರ್ತಕ್ಕಂಥ ಅನಾಹುತಕ್ಕೆ ತೊಂಬತ್ತಾರು ಜನ ಸೀರಿಯಸ್ಸು ಪಾಟಿಯಾಲ ಹಾಸ್ಪಿಟ್ಲ್ ಇದ್ದಾರೆ, ಒಂದು ಹದಿನೈದು ಇಪ್ಪತ್ತು ಜನ ಚಂಡೀಗಢ ಹಾಸ್ಪಿಟ್ಲ್ ಇದ್ದಾರೆ. ನಾನು ಕೂಡ ಮೊನ್ನೆ ಚಂಡೀಗಢ ಹಾಸ್ಪಿಟ್ಲ್ಗೆ ಹೋಗಿ ನೋಡ್ಕೊಂಡ್ ಬಂದೆ. ಒಬ್ಬ ಯುವಕನಿಗೆ ಎರಡು ಕಣ್ಣು ಉಂಟಾಗ್ಬಿಟ್ಟಿದೆ. ರಾಕೆಟ್ ಬಾಂಬ್ಗಳು ಹಾಕಿದ್ದಾರೆ, ಪ್ಲಾಸ್ಟಿಕ್ ಬಾಂಬ್ಗಳನ್ನ.
ರಾಕೆಟ್ ಬಾಂಬ್ಗಳು ರೈತರ ಮೇಲೆ ಎಷ್ಟು ಗದಪ್ರಹಾರ ಮಾಡಿದ್ದಾರೆ ಅಂತ ಹೇಳಿದರೆ ಒಂದು ಎರಡಲ್ಲ, ಭಾಳ ಅನಾಹುತಕಾರಿ ಘಟನೆ ಮಾಡಿದ್ದಾರೆ. ಅಂದರೆ ಇಡೀ ಜಗತ್ತಿಗೆ ಯಾರಿಗೂ ಗೊತ್ತಾಗಬಾರ್ದು ಅಂತೇಳಿ ಇಡೀ ಎಲ್ಲ social social media, Facebook, WhatsApp, internet ಎಲ್ಲನೂ ಬಂದ್ ಮಾಡಿಬಿಟ್ಟಿದ್ದಾರೆ. ಎರಡು ರಾಜ್ಯದಲ್ಲಿ ಬಂದು ಫುಲ್ಲು ಏನೂ ಬರ್ತಾ ಇಲ್ಲ ನಿಮ್ಮ ಮಾಹಿತಿ. ನಿಮ್ಗೆ ಅಲ್ಲೂ ಇಲ್ಲೋ ಯಾರೋ ಒಬ್ಬೊಬ್ರು ಹೊರಗಡೆ ಬಂದು ಆಗ್ತಾ ಇದ್ದಾರೆ ಅಷ್ಟೇ, ನಿಮ್ಗೆ ಮಾಹಿತಿನೇ ಸಿಗ್ತಾ ಇಲ್ಲ ಏನೂ. ಅಂದರೆ ಈ ಹೊರಗಡೆ ಇರ್ತಕ್ಕಂಥ ಜನ ರಾಜಕೀಯ ಪಕ್ಷದ ಗುಲಾಮರು, ಕಾರ್ಯಕರ್ತರು ಅನ್ನೋರು ಅಲ್ಲಿ ರೈತರು ಸರಿಯಿಲ್ಲ, ನಕ್ಸಲೈಟ್ಸ್ಗಳು, ಹೊರದೇಶದವರು, ಅದು ಇದು ಅಂತೇಳಿ ಹೊರಗಡೆ ನಿಂತ್ಕೊಂಡು ಪ್ರಾಪಗಂಡ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರು ಹೋಗಿ ನೋಡಿಲ್ಲ, ಅಲ್ಲಿ ಹೋಗಿ ನಾನು ನೋಡಿರ್ತಕ್ಕಂಥ ಪರಿಸ್ಥಿತಿನ ಯಾರಿಗೂ ಗೊತ್ತಿಲ್ಲ. ಆದರೆ ಇವರು ರಾಜಕೀಯ ಕಾರಣಕ್ಕಾಗಿ ಈ ಪಕ್ಷದ ಸದಸ್ಯರ ಅನ್ನ ತಿಂತಾರೆ. ಆದ್ರೆ ರೈತರ ಮಗನಾಗಿ ರೈತರು ದೇಶದ್ರೋಹಿಗಳೆಲ್ಲ, ನಕ್ಸಲೈಟ್ಸ್ಗಳೆಲ್ಲ ಯಾರು ಕೂಡ ಪಂಜಾಬ್ ಹರಿಯಾಣ ರೈತರು ಯಾರು ಆ ಥರದವ್ರು ಇಲ್ಲ. ನಾವು ನಾವು ನೀವೆಲ್ಲ ತಿಳ್ಕೋಬೇಕಾದಂಥ ವಿಚಾರ. ನಾನು ಹೋದ ವರ್ಷ ಅಷ್ಟು ಹೋಗಿರಲಿಲ್ಲ, ಈ ವರ್ಷ ಎಲ್ಲ ಕಡೆ ಹೋಗಿ ಬಂದಮೇಲೆ ನನಗೆ ಮನವರಿಕೆ ಆಯಿತು. ಇದು ಕೇಂದ್ರ ಸರ್ಕಾರ ವ್ಯವಸ್ಥಿತವಾಗಿ ರೈತ ಚಳುವಳಿನ ಹತ್ತಿಕ್ಲಿಕ್ಕೆ ವಾಮ ಮಾರ್ಗಗಳನ್ನು ಬಳಸ್ತಾ ಇದೆ, ದ್ರೋಹ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ಇದನ್ನು ನಾವೆಲ್ಲ ಎಚ್ಚೆತ್ಕೋಬೇಕು. ಇದು ರಾಜಕಾರಣ ಮಾಡ್ತಾ ಇದಾರಲ್ಲ, ಈ ದೇಶದ ಜನರನ್ನ ರೈತರನ್ನ ಬಲಿ ಕೊಡುವಂಥ ರಾಜಕಾರಣ ಮಾಡ್ತಾ ಇದ್ದಾರೆ. ನಿನ್ನೆ ಆಶ್ರವಾಯಶಲ್ಲಿ ಸಿಲುಕಿಸಿ ಒಬ್ಬ ರೈತ ಸತ್ತ, ಯುವ ರೈತ, ಇನ್ನೂ ನಾಲ್ಕು ಜನ ಸೀರಿಯಸ್ ಆಗಿ ಹಾಸ್ಪಿಟ್ಲ್ ಇದ್ದಾರೆ ನಿನ್ನೆ. ಮತ್ತೆ ನಮ್ಮ ದಲೈವಾಲ ಅವ್ರಿಗೆ ಸೀರಿಯಸ್ ಆಗಿ ಅವರು ಹಾಸ್ಪಿಟ್ಲ್ ಸೇರಿದ್ದಾರೆ ಮುಖಂಡರಿಗೆ. ಇಷ್ಟೆಲ್ಲ ಅನಾಹುತಗಳು ಆಯ್ತಾ ಇದೆ, ಎಲ್ಲ ಕಡೆ ಇಷ್ಟು ಶಬ್ದ ಮಾಡ್ಬಿಟ್ಟಿದ್ದಾರೆ. ಅಂದರೆ ರೈತರನ್ನ ಕಟ್ಟಾಕುವಂಥ ಕೆಲಸ, ರೈತರ ಮೇಲೆ ದಬ್ಬಾಳಿಕೆ ಮಾಡುವಂಥ ಕೆಲಸ, ರೈತರನ್ನ ಕೂಲಿಕಾರರಾಗಿರಿ, ನಾವು ಹೇಳ್ದಂಗೆ ಕೇಳಿ, ಸಾಯೋ ತನಕ ನೀವು ಹಿಂಗೆ ಸಾಯಿರಿ ಅನ್ನುವಂಥ ಪರಿಸ್ಥಿತಿ ಇಡೋಕ್ಕೆ ಸರ್ಕಾರ ಯೋಚನೆ ಮಾಡ್ತಾ ಇದೆ. ನೀವು ಕಾನೂನಿನಲ್ಲಿ ಇಪ್ಪತ್ತ್ಮೂರು ಬೆಳೆಗಳಿಗೆ ಬೆಲೆ ನಿಗದಿ ಮಾಡ್ತೀರಿ, ಖಚಿತ ಮಾಡಿ ಕಾನೂನು. ಅದಕ್ಕಿಂತ ಕಡಿಮೆ ಯಾರು ಖರೀದಿ ಮಾಡಬಾರ್ದು, ಅದಕ್ಕಿಂತ ಕಡಿಮೆ ಯಾರು ಅದನ್ನು ಮಾರಾಟ ಮಾಡಬಾರ್ದು ಅಂತ ಒಂದು ವ್ಯವಸ್ಥೆ ಮಾಡಿ. ಅಥವಾ ಖರೀದಿ ಮಾಡಿದರೆ ಬೆಂಬಲ ಬೆಲೆ ಬಿಸ್ ಬಿತ್ತೈತು ಅಂದಾಗ ಸರ್ಕಾರ ನೀವು ಖರೀದಿ ಮಾಡಿ. ನಾವು ಇವತ್ತೇನು ಹೇಳ್ತಾ ಇಲ್ವಲ್ಲ, ಒಂದೂವರೆ ವರ್ಷ ಹೋರಾಟ ಮಾಡಿದ್ವಲ್ಲ ಡೆಲ್ಲಿನಲ್ಲಿ, ಆವತ್ತು ಪ್ರಧಾನಿ ಮೋದಿಯವರು ಏನು ಹೇಳಿದ್ರು? ಚಳುವಳಿ ಕೈ ಬಿಡಿ, ನಿಮ್ಮ ವಿಚಾರ ಎಲ್ಲ ಗಮನಿಸ್ತೀನಿ, ನಿಮ್ಮ ಪರವನ ಇರ್ತೀನಿ ಅಂತ ಹೇಳಿದ್ರಲ್ವಾ? ಮಾಡಿದ್ರ? ಒಂದೂವರೆ ವರ್ಷದಿಂದ ಸುಮ್ಮನೆ ಹಾಕಿದ್ರು. ಈಗ ನಾವು ಹೋರಾಟ ಮಾಡೋಕೆ ಮೂರು ತಿಂಗಳಲ್ಲಿ ಕರೆ ಕೊಟ್ವಲ್ಲ, ಮೂರು ತಿಂಗಳಲ್ಲಿ ಕರೆ ಕೊಟ್ಟ ಮೇಲೆ ಈಗ ಯಾಕೆ ಅವರು ನಮಗೆ ಕೊನೆಯಲ್ಲಿ ಮೀಟಿಂಗ್ ಕರೀತಾರೆ? ಇದು ಮೋಸ ಅಲ್ವಾ? ಸರ್ಕಾರಗಳು ಮಾಡೋ ಮೋಸ ಅಲ್ವಾ? ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ ಉದ್ಯಮಿಗಳಿಗೆ, ರೈತರ ಸಾಲ ಮನ್ನಾ ಮಾಡಿ ಅಂದರೆ ಭಾಳ ಯೋಚನೆ ಮಾಡ್ತಾರೆ. ಇದೆಲ್ಲ ಕೇಳಬೇಕಾದವ್ರು ಯಾರು? ಕರ್ನಾಟಕದಲ್ಲಿ ನಾವು ಎಂ ಪಿಗಳು ಗೆಲ್ಸಿಲ್ವಾ? ಅವ್ರು ಯಾರು ಗಂಡಸುಗಳಲ್ವಾ? ಅವರೆಲ್ಲ ಶಿಖಂಡಿಗಳಾಗಿದ್ದಾರ? ಯಾಕೊಬ್ರು ಮಾತಾಡ್ತಾ ಇಲ್ಲ?
ಎಲೆಕ್ಷನ್ ಬರ್ತದೆ, ನೀವೆಲ್ಲ ಹೇಳ್ಬೇಕು, ನಮ್ಮ ಹಳ್ಳಿಗಳು ಬಂದರೆ ನಿಮಗೆಲ್ಲ ಸಗಣಿ ಇರ್ತೀವಿ, ನಮ್ಮ ಹಳ್ಳಿಗಳು ಬರಕ್ಕೆ ಬಿಡೋದಿಲ್ಲ ನಿಮ್ಮನ್ನ ಅಂತ ಹೇಳ್ಬೇಕಾಗ್ತದೆ. ಯಾಕೆ ನೀವು ಹಳ್ಳಿಗಳು ಬರ್ತೀರಿ? ನೀವು ನಿಮ್ಗೆ ಯಾರು ಓಟ್ ಕೊಡ್ತಾರೆ? ನಾವು ಯಾಕೆ ಓಟ್ ಕೊಡಬೇಕು? ನಮ್ಮ ಪರವಾಗಿ ಒಂದ್ಸರಿನೂ ಮಾತಾಡಲ್ಲ. ನಮ್ಮ ರೈತರು ಡೆಲ್ಲಿಗೆ ಬರ್ತೀವಿ ಅಂದರೆ ಬೇರೆ ಬೇರೆ ರಾಜ್ಯದಲ್ಲಿ ತಡಿತೀರಿ, ಮಹಾರಾಷ್ಟ್ರದಲ್ಲಿ ತಡಿತೀರಿ, ಮಧ್ಯಪ್ರದೇಶದಲ್ಲಿ ತಡಿತೀರಿ, ಕೇರಳದಲ್ಲಿ ತಡಿತೀರಿ, ತಮಿಳ್ನಾಡಲ್ಲಿ ತಡಿತೀರಿ, ವಾಪಸ್ ಕಳಿಸ್ತೀರಿ. ಏನು ಹುಡುಗಾಟಿಗೆ ಆಡ್ತಾ ಇದ್ದೀರಾ? ಅಲ್ಲಿ ಪಂಜಾಬ್ ಹರಿಯಾಣ ರೈತರು ಬಂದರೆ ಅಲ್ಲಿ ಗಡಿಯಲ್ಲೇ ತಡಿತೀರಿ. ರೈತರು ದೆಹಲಿ ಬರೋಕ್ಕೆ ಅವಕಾಶ ಇಲ್ವಾ? ದೆಹಲಿ ರಾಜಧಾನಿ ಅಲ್ವಾ? ಯಾಕೆ ತಡಿತಾ ಇದ್ದೀರಿ? ಸರಿ, ನಮ್ಮನ್ನೆಲ್ಲ ತಡೆದ ಮೇಲೆ ನೀವ್ಯಾಕೆ ನಮ್ಮ ಹಳ್ಳಿಗಳು ಬರ್ತೀರಿ ಅಂತ ಕೇಳಬೇಕಲ್ವ ನಾವು? ಎಂ ಪಿಗಳಿಗೆ ಯಾಕೆ ಬಿಡ್ಬೇಕು ಹಳ್ಳಿ ಒಳಗೆ? ನಾವು ಈ ಹೋರಾಟನೇ ನಾವು ಮಾಡ್ಬೇಕಾಗಿರೋದು. ಇಲ್ಲ ಅಂತ ಹೇಳಿದ್ರೆ ನಮ್ಮ ರೈತರನ್ನ ಮುಳಿಬಿಡಲ್ಲ. ನಮ್ಮನ್ನೆಲ್ಲ ಬಂಧನ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ನೀವೆಲ್ಲ ಇಡೀ ರಾಜ್ಯದ ಎಲ್ಲ ಕಡೆ, ತುಂಬ ಸುಮಾರು ನೂರಾರು ಕಡೆ ರಾಜ್ಯದಲ್ಲಿ ಎಲ್ಲ ಕಡೆ ರಸ್ತೆ ತಡೆ ಚಳುವಳಿ ಮಾಡಿ ಪ್ರತಿಭಟನೆ ಮಾಡಿದ್ವಿ. ಇದು ನಿಜವಾದ ಹೋರಾಟಗಾರ ಲಕ್ಷಣ. ನಾನು ನೋಡಿದೆ, ಎಲ್ಲನೂ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ. ತಕ್ಷಣ ಕರೆ ಕೊಡ್ತಾ ಅಷ್ಟಾಗ ನೀವು ಐದು ಜನ ಇರಲಿ, ಹತ್ತು ಜನ ಇರಲಿ, ನೀವು ಅದು ಮಾಡ್ಬೇಕ್ರಿ. ಅದು ಹೋರಾಟಗಾರ ಲಕ್ಷಣ. ಐದು ಜನ ಇದೀವಿ ನಾವು, ಮೂರು ಜನ ಇದೀವಿ ಅನ್ಬಾರ್ದು. ಮಾಡೋದನ್ನ ಫಸ್ಟ್ ಬೀದಿಗೆ ಇಳಿಬೇಕು, ಆಮೇಲೆ ಏನಾಗ್ತದೆ ಆಗಲಿ. ಇಳಿಯೋಕ್ಕೂ ಮೊದಲೇ ನೀವು ಐದು ಜನ ಇದೀವಿ, ಮೂರು ಜನ ಇದೀವಿ ಅನ್ಬಾರ್ದು. ಐದು ಜನ ಇದ್ದಾಗ ಐವತ್ತು ಜನ ಆಯ್ತಾರೆ. ಒಂದು ನೀವು ಇನ್ನೊಂದು ದಿವಸ ಗೊತ್ತಾದ ತಕ್ಷಣ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಗುಂಪಲ್ಲಿ ಈ ಥರ ಆಗಿದೆ, ನೀವೆಲ್ಲ ಇಷ್ಟೊತ್ತು ಬರಬೇಕು ಅಂತ ಸರ್ಕಾರಕ್ಕೆ ತರ್ತದೆ. ನೀವೆಲ್ಲ ಚಳುವಳಿ ಮಾಡಿದ್ರಿ, ಸರ್ಕಾರ ರಾಜ್ಯ ಸರ್ಕಾರಕ್ಕೂ ಬಿಸಿ ಮುಟ್ತು. ತಕ್ಷಣ ನಾನು ಅವತ್ತೇ ನನಗೆ ಸಿದ್ದರಾಮಯ್ಯ ಫೋನ್ ಮಾಡಿದ್ರು, ಏನಾಗ್ಬಿಟ್ಟಿದೆ ಈ ಥರ ಆಗ್ಬಿಟ್ಟಿದೆ ಅಂತಲ್ಲ ಅಂತ ಎಲ್ಲ ವಿಚಾರನೂ ಹೇಳಿದೆ. ನಿಮ್ಮ ಚಳುವಳಿ ರಾಜ್ಯ ಸರ್ಕಾರ ಗಮನಕ್ಕೆ ಬಂತು, ಅಷ್ಟು ಸುಲಭ ಅಲ್ಲ ಇದು. ಅವತ್ತೇ ಫೋನ್ ಮಾಡಿ ಪುನಃ ಆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತಾಡಿ ಅವ್ರಿಗೆ ಲೆಟರ್ನು ಕೂಡ ಬರೆದ್ರು. ಯಾರು? ಸಿದ್ದರಾಮಯ್ಯ. ಅಂದ್ರೆ ಇದೆಲ್ಲ ಚಳುವಳಿಗಳು ಸುಮ್ಮನೆ ತಿಳ್ಕೊಬೇಡಿ. ಐದು ಜನ ಮಾಡಿ ಹತ್ತು ಜನ ಮಾಡಿ ಪ್ರತಿಕ್ರಿಯೆಗಳು ಇರ್ತದೆ. ನೀವು ಮಾಡದೆ ಒಬ್ಬರೇ ಇದ್ರೆ ಪ್ರಯೋಜನ ಇಲ್ಲ. ನಾನು ನಿನ್ನೆ ಬರುವಾಗಲೇ ಯೋಚನೆ ಮಾಡಿದೆ, ತಡಪ್ಪ ನಾನು ಹೋಗಿ ಬರೀ ಪತ್ರಿಕಾಗೋಷ್ಠಿ ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ, ನಮ್ಮ ರೈತರಿಗೆ ಎಜುಕೇಟ್ ಮಾಡೋಣ, ಹೋರಾಟ ಮಾಡೋರ್ಗೆ ಅಂತ ಹೇಳಿ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿದೆ. ತಕ್ಷಣ ಯೋಚನೆ ಮಾಡಿದೆ, ಇಲ್ಲ ಇಲ್ಲ ಪ್ರೆಸ್ ಮೀಟ್ ಮಾಡೋದು ಬೇಡ, ನಮ್ಮ ಸಂಘಟನೆಯವರೆಲ್ಲ ಕರೆಯೋಣ, ಬಂದಷ್ಟು ಜನ ಬರಲಿ ಅಂತ ಹೇಳಿ ದೇವರಾಜ್ ಅವ್ರಿಗೆ ಹೇಳಿ ಇವತ್ತು ನೀವೆಲ್ಲ ಬನ್ನಿ ಅಂತ ಹೇಳ್ದು. ನೀವೆಲ್ಲ ತುರ್ತಾಗಿ ಬಂದಿದ್ದೀರಿ. ಯಾಕೆಂದ್ರೆ ಇವೆಲ್ಲ ಮಾಹಿತಿ ಗೊತ್ತಿದ್ರೆ ನೀವು ಬೇರೆಯವ್ರಿಗೆ ಹೇಳಕ್ಕೆ ಅನುಕೂಲ ಆಯ್ತದೆ, ನೀವು ಬೇರೆ ವಿಚಾರಗಳನ್ನ ಚರ್ಚೆ ಮಾಡೋಕೆ ಅನುಕೂಲ ಆಯ್ತದೆ, ಬೇರೆ ಸಂಘಟನೆಗಳ ಜೊತೆ ಮಾತಾಡೋಕೆ ಅನುಕೂಲ ಆಯ್ತದೆ. ಇದು ತುಂಬಾ ಸಂಘಟನೆಗಳಿಗೆ ಮಾಹಿತಿನೇ ಗೊತ್ತಿಲ್ಲ, ಮಾಹಿತಿ ಕೊರತೆ ಕಾರಣ ಮೀಡಿಯಾದಲ್ಲಿ ಎಲ್ಲೂ ಬರ್ತಾ ಇಲ್ಲ, ಪೇಪರ್ಲ್ಲೂ ಬರ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ನಿಮಗೆ ಹೇಳ್ತಾ ಇದೀವಿ ನಾವು. ತುಂಬಾ ಘೋರವಾದಂಥ ಅನ್ಯಾಯ ನಡೀತಾ ಇದೆ. ಮಿಲಿಟರಿ ಇಟ್ಕೊಂಡು, ಪೊಲೀಸ್ ಇಟ್ಕೊಂಡು ಕೇಂದ್ರ ಸರ್ಕಾರ ರೈತರ ಮೇಲೆ ಈ ಮಟ್ಟದ ದಬ್ಬಾಳಿಕೆ ಮಾಡ್ತಕ್ಕಂಥದ್ದನ್ನ ನಾವು ಸಹಿಸ್ಕೊಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಇನ್ನೂ ನೂರು ಹೆಣ ಬೀಳಲಿ, ಚಿಂತೆ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು ಪಂಜಾಬ್ ಹರಿಯಾಣ ರೈತರು. ನೂರು ಹೆಣ ಬೀಳಲಿ, ನಾವು ಕಾ ಹೆಜ್ಜೆ ಇಟ್ಟಂತ ಹೆಜ್ಜೆ ಹಿಂದೆ ತೆಗೆಯೋ ಪ್ರಶ್ನೆ ಇಲ್ಲ.
ನಮ್ಮ ರೈತರ ಸಾಲ ಮನ್ನಾ ಆಗಬೇಕು, ಎಂ ಎಸ್ ಪಿ ಖಾತ್ರಿ ಗ್ಯಾರಂಟಿ ಆಗಲೇಬೇಕು, ಅಲ್ಲಿ ತನಕ ನಾವು ವಾಪಸ್ ಚಳವಳಿ ತಗೊಳ್ಳಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ. ನೂರು ಹೆಣ ಬಿದ್ದರೂ ಚಿಂತೆ ಇಲ್ಲ ಅಂತ ತೀರ್ಮಾನ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕಾ ಬೇಡವಾ? ನಾವು ಅವ್ರ ಬೆಂಬಲವನ್ನು ನಿಲ್ಬೇಕಾ ಬೇಡವಾ? ಆಯಿತು, ನಾವು ಅಲ್ಲಿ ಹೋದಾಗ ದಾರಿನಲ್ಲಿ ತಡೀತಾರೆ, ವಾಪಸ್ ಕಳಿಸ್ತಾರೆ. ಕರ್ನಾಟಕದಲ್ಲೇ ಮಾಡೋಣ. ಕರ್ನಾಟಕದಲ್ಲಿ ಎಂ ಪಿಗಳಿಲ್ವಾ? ಜಿಲ್ಲಾಧಿಕಾರಿಗಳ ಕಚೇರಿ ಇಲ್ವಾ? ಕೇಂದ್ರ ಸರ್ಕಾರ ಇಲ್ವಾ? ರೈಲ್ವೆ ಇಲಾಖೆ ಇಲ್ವಾ? ಅಂಚೆ ಇಲಾಖೆ ಇಲ್ವಾ? ಇವಕ್ಕೆಲ್ಲ ಥ್ರೆಟನ್ ಮಾಡಿದಾಗ ಆಟೋಮೆಟಿಕ್ ಅವ್ರ ಬುದ್ಧಿ ಬರ್ತದೆ, ಮೆಸೇಜ್ ಹೋಗೇ ಆಯ್ತದೆ. ಈ ಕೆಲಸ ಎಲ್ಲ ಮಾಡಬೇಕಾಗ್ತದೆ. ನಿನ್ನೆ ಕೇಂದ್ರ ಸರ್ಕಾರ ಈ ಹೋರಾಟದ ನೋಡಿ ಮುನ್ನೂರ ನಲವತ್ತು ರೂಪಾಯಿ ನಿಗದಿ ಮಾಡಿದೆ. ಮೂರು ಸಾವಿರದ ನಾನ್ನೂರು ರೂಪಾಯಿ, ಮೂರು ಸಾವಿರದ ನೂರ ಐವತ್ತರಿಂದ ಮೂರು ಸಾವಿರದ ನಾನ್ನೂರಕ್ಕೆ ಹೆಚ್ಚಳ ಮಾಡಿದ್ದಾರೆ. ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಉತ್ಪಾದನೆ ವೆಚ್ಚ ಆಯ್ತದೆ. ಹೋರಾಟದಿಂದ ಇವೆಲ್ಲ ಆಗ್ತದೆ. ನನ್ನನ್ನು ಕಳಿಸ್ಬೇಕಾದ್ರೆ ನಾನು ಅಲ್ಲಿ ಅರ್ಥಗರ್ಭಿತವಾಗಿ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡೋಗಿ ಕೊಟ್ಟು ನಮ್ಮ ಶುಗರ್ ಕಮಿಷನ್ ಆದಿಯಾಗಿ ಆ C S C P chairman ಆದಿಯಾಗಿ ಮಂಡನೆ ಮಾಡಿದಂಥ ಪರಿಣಾಮ ಸ್ವಲ್ಪ ಮಟ್ಟಿಗೆ ಕೆಲಸ ಆಗಿದೆ, ಸಂಪೂರ್ಣ ಆಗಿಲ್ಲ, ಸ್ವಲ್ಪ ಮಟ್ಟಿಗಾಗಿ ಮೂರು ಸಾವಿರದ ನಾನ್ನೂರು ಮುಂದಿನ ವರ್ಷ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ, ಇಪ್ಪತ್ನಾಲ್ಕು ಇಪ್ಪತ್ತದೇ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮೂರು ಸಾವಿರದ ನಾನ್ನೂರು ಅಂತ ನಿಗದಿ ಮಾಡಿದ್ದಾರೆ. ಅದು ಏನು ಪ್ರಯೋಜನ ಇಲ್ಲ, ನಮ್ಗೆ ಅದು ಸಾಧ್ಯನೇ ಇಲ್ಲ. ನಾವೇನು ಸ್ವಾಮಿನಾಥನ್ ಕಮಿಷನ್ ರಿಪೋರ್ಟ್ ಪ್ರಕಾರ ಬೆಂಬಲ ಬೆಲೆ ನಿಗದಿ ಆಗಬೇಕು ಅಂತ ಹೇಳಿದೀವಿ, ಅದರ ಪ್ರಕಾರ ಮಾಡೋ ತನಕ ನಮ್ಮ ಹೋರಾಟ ನಿಲ್ಲಬಾರ್ದು. ಮತ್ತೆ ಇವತ್ತು ಎಲ್ಲ ಇಡೀ ದೇಶದಲ್ಲಿ ಉತ್ತರ ಪ್ರದೇಶ, ರಾಜಸ್ಥಾನ ಎಲ್ಲ ಕಡೆ ಬೀದಿಗಿಳಿತಾ ಇದ್ದಾರೆ. ಈಗಾಗಲೇ ಇಪ್ಪತ್ತಾರನೇ ತಾರೀಕಿಂದ ದೇಶಾದ್ಯಂತ ಮತ್ತಷ್ಟು ಚಳುವಳಿ ತೀವ್ರ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಿನ್ನೆ ನಾವು ಗೂಗಲ್ ಮೀಟ್ ಮಾಡಿದ್ವು. ನಮ್ಮ ರಾಜ್ಯ ಸಮಿತಿಯವರು, ಬೇರೆ ಬೇರೆ ಸಂಘಟನೆಗಳು ತೀರ್ಮಾನ ಮಾಡಿದ್ದೀವಿ. ನಾಳೆ ಮೈಸೂರು ರಾಜ್ಯಾದ್ಯಂತ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ವಿನೂತನವಾಗಿ ಪ್ರತಿಭಟನೆ ಮಾಡೋದು ಮತ್ತು ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ ದೌರ್ಜನ್ಯ, ರೈತರ ಹತ್ಯೆಯನ್ನು ನಿಲ್ಲಿಸಲಿಕ್ಕೆ ಕೇಂದ್ರ ಸರ್ಕಾರದ ನಿರ್ಧಾರ ಖಂಡನೆ ಮಾಡೋದು, ಮತ್ತೆ ಎಂ ಪಿಗಳಿಗೆ ಘೇರಾವ್ ಮಾಡ್ತಕ್ಕಂಥದ್ದು. ನಾಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮತ್ತು ಒತ್ತಾಯ ಪತ್ರ ಕೊಡ್ತಕ್ಕಂಥದ್ದು. ಎರಡು, ನಾಳೆ ಆದ್ಮೇಲೆ ಇಪ್ಪತ್ತಾರನೇ ತಾರೀಕು ಎಲ್ಲ ಎಂ ಪಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡೋದು. ನರಸತ್ತ ಎಂ ಪಿಗಳು ನೀವು, ಇಷ್ಟೆಲ್ಲ ರೈತರ ಮೇಲೆ ದೌರ್ಜನ್ಯ ನಡೀತಾ ಇದೆ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ರೈತರ ಮೇಲೆ. ಇಪ್ಪತ್ತಾರನೇ ತಾರೀಕಿಂದ ಇಪ್ಪತ್ತೊಂಬತ್ತರ ತನಕ ಅಬುಧಾಬಿನಲ್ಲಿ ವಿಶ್ವ ವ್ಯಾಪಾರ ಸಂಸ್ಥೆಯ ಒಪ್ಪಂದದ ಸಭೆ ಇದೆ, ಎಲ್ಲ ರಾಷ್ಟ್ರಗಳದ್ದು ಸಭೆ ಇದೆ. ಅದಕ್ಕೆ ಈ ದೇಶದಿಂದ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಮೂರು ಜನ ರೈತರನ್ನ ಕಳಿಸ್ತಾ ಇದ್ದಾರೆ. ನಾನು ಕೂಡ ಆ ಸಭೆಗೆ ಇಪ್ಪತ್ತಾರನೇ ತಾರೀಕು ಇಪ್ಪತ್ತೈದನೇ ತಾರೀಕು ಹೋಗ್ತಾ ಇದ್ದೀನಿ. ಆ ಸಭೆಯಲ್ಲಿ ಹೋಗೋದ್ರಿಂದ ನೀವೆಲ್ಲ ನಮ್ಮ ತಾಲೂಕು, ಜಿಲ್ಲಾ ಇಪ್ಪತ್ತಾರರ ಕಾರ್ಯಕ್ರಮ, ಒಂದನೇ ತಾರೀಕು ಕಾರ್ಯಕ್ರಮ, ಒಂದನೇ ತಾರೀಕು ನಾವು ಬರ್ಬೋದು ಅಂತ ಕಾಣ್ತದೆ. ಇಲ್ಲದೇ ಇರೋ ಅವತ್ತು ಕಾರ್ಯಕ್ರಮವನ್ನ ನೀವೆಲ್ಲ ಮುಕ್ತಾಯ ಮಾಡಿ. ಚಳುವಳಿ ಕೇವಲ ಒಬ್ಬ ವ್ಯಕ್ತಿ ಚಳುವಳಿ ಆಗಬಾರ್ದು, ರೈತರ ಶಕ್ತಿಯ ಚಳುವಳಿ ಆಗಬೇಕು. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಈ ಒಂದು ರಾಜ್ಯ ಸಮಿತಿ ಸಂಘಟನೆಯ ಕರೆಗೆ ಹೋಗೊಟ್ಟು ಚಳುವಳಿಯನ್ನು ಮುಂದುವರಿಸಬೇಕು, ಚಳುವಳಿಯನ್ನು ಯಶಸ್ಸು ಮಾಡಬೇಕು. ಚಳುವಳಿ ಯಾರಿಗೋಸ್ಕರ ಅಲ್ಲ, ನಮ್ಮ ಬದುಕಿಗೋಸ್ಕರ, ನಮಗೋಸ್ಕರ ಅನ್ನುವಂಥ ಮಾತನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಪಂಜಾಬ್ ಹರಿಯಾಣ ರೈತರು ಇಡೀ ದೇಶದ ರೈತರ ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ.
ದೇಶದ ರೈತರ ಉಳಿವಿಗಾಗಿ. ಅವ್ರೇನು ಸ್ವಾರ್ಥಕ್ಕಾಗಿ ಮಾಡ್ತಾ ಇಲ್ಲ. ಅಲ್ಲೇನು ರಾಜಕಾರಣ ಇಲ್ಲ, ರಾಜಕೀಯೇತರ ಸಂಘಟನೆ. ಅಲ್ಲಿ ಯಾರೋ ರಾಜಕಾರಣ ಬರಗಿಲ್ಲ, ಯಾವ ರಾಜಕಾರಣಿಗಳು ಎಂಟ್ರಿ ಕೊಟ್ಟಿಲ್ಲ, ನಾವು ಇದು ಕೊಡೋದೇ ಇಲ್ಲ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಆಲೋಚನೆ ಮಾಡಿ. ಇವತ್ತು ನಮ್ಮ ರೈತ ಶಕ್ತಿ ಬೆಳೀತಾ ಇದೆ. ಆ ಶಕ್ತಿ ಬೆಳೀಲಿಕ್ಕೆ ನಾವೆಲ್ಲ ಯೋಚನೆ ಮಾಡೋಣ. ಎಮ್ ಎಲ್ ಎ ಎಂ ಪಿಗಳು ಎಲೆಕ್ಷನ್ ನಿಲ್ಲುವಂಥವ್ರು ಬಂದಾಗ ನಮ್ಮ ಊರುಗಳು ಬಂದರೆ ನಿಮಗೆ ಸಗಣಿ ಇರ್ತೀವಿ,
ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ಮನೆಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಅಂತ ಒಂದ್ ನಿಮಿಷ ನಾವು ಮೌನಾಚರಣೆ ಮಾಡೋಣ.
ಪ್ರತಿ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಹಾಕ್ಸತ್ರ ಬನ್ನಿ ಅಂತ. ಬೇರೆ ಸಂಘಟನೆಗಳು ಬರ್ಲಿ ಬೇಕಾರೆ.
ಎಲ್ಲ ಜಿಲ್ಲೆಗಳಲ್ಲಿ ನಾಳೆ ಇವತ್ತು ಮಾಡ್ಬಿಡ.
ಹಾಂ, ಏನು ಹೇಳಿ ನೀವು ಅಧ್ಯಕ್ಷ ಅಧ್ಯಕ್ಷ ಏನು ಹೇಳು, ನಿನ್ನ ಅಭಿಪ್ರಾಯ
ನಮ್ಮ ಅಭಿಪ್ರಾಯ ನಾಗರಕ್ಕೆ ಹೋದ್ರೆ ಇಲ್ಲಿ ಮಾಡೋದು, ಅದಕ್ಕೆ ಇವತ್ತೇ ಮಾಡೋ ಅಂತ ನಾನು ಇವತ್ತೇ ಮಾಡ.
ಹೇಳೋ ಫಸ್ಟ್ ಹೇಳೋದನ್ನ.
ಕಲೆ ಹೇಳೋಣ.
ನೂರಕ್ಕೂ ಹೆಚ್ಚು ರೈತರು ಭಾಗವಹಿಸಿದ್ರು. ಕರ್ನಾಟಕದಿಂದ ಸುಮಾರು ಐನೂರಕ್ಕೂ ಹೆಚ್ಚು ರೈತರು ನಮ್ಮ ಸಂಘಟನೆಯಿಂದ ಭಾಗವಹಿಸಿದ್ದಾರೆ. ಮತ್ತು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಡೆಲ್ಲಿನಲ್ಲಿ ಭಾಗವಹಿಸಿದ್ರು. ಏನು ಹತ್ತನೇ ತಾರೀಕು ಹೊರಟು ಹನ್ನೊಂದನೇ ತಾರೀಕು ಮಧ್ಯರಾತ್ರಿ ಸುಮಾರು ಎರಡು ಗಂಟೆನಲ್ಲಿ
ಹಾಂ, ಇಲ್ಲ ಇಲ್ಲ, ಬನ್ನಿ ಮತ್ತೆ ಮಾತಾಡ್ತಾ ಮಾತಾಡ್ತಾ ಮಾತಾಡ್ಬೇಕಲ್ಲ ನೀವು.
ಮಧ್ಯಪ್ರದೇಶದ ಕೇಂದ್ರ ಸರ್ಕಾರದ
ಇಲ್ಲಿ ಪ್ರತಿ ನಮ್ಮವ್ರು ಇನ್ನೂ ಬರ್ತಾರಲ್ಲ.
ಪೊಲೀಸ್ ಮಧ್ಯಪ್ರದೇಶದ.
ಕರೆ ಕೊಟ್ಟಿದ್ದಾರೆ ಸಂಯುಕ್ತ ಕಿಸಾನ್ ಮೋರ್ಚಾ. ಆ ಕೆಲಸನ ಕಡ ಖಂಡಿತ ನೀವು ಇಲ್ಲಿರೋರೆಲ್ಲ ಇಬ್ಬಿಬ್ರು ಕರ್ಕ ಬನ್ನಿ ಸಾಕು. ಒನ್ ಟು ತ್ರಿಪಲ್ ಆಯ್ತದೆ, ಜಾಸ್ತಿ ಬೇಡ. ಇಬ್ಬಿಬ್ರು ಕರ್ಕ ಬನ್ನಿ. ಇಬ್ಬಿಬ್ರು ಕರ್ಕ ಬಂದು ಏನು ನಮ್ಗೆ ಕರೆ ಕೊಟ್ಟಿದ್ರೆ ಅದನ್ನ ಬಹಳ ಅದ್ಭುತವಾಗಿ ಕೇಂದ್ರ ಸರ್ಕಾರದ ಗಮನ ಸೆಳೆ ಕೆಲಸ ಮಾಡೋಣ. ಏನು ಇಪ್ಪತ್ತಾರನೇ ತಾರೀಕು ಎಂ ಪಿ ಎಂ ಪಿ ನಮ್ಮ ಪ್ರತಾಪ್ ಸಿಂಹ ಮೊನ್ನೆ ಇದ್ರಲ್ಲಿ ಹೇಳಿದಾನೆ ಸದನದಲ್ಲಿ, ನಮ್ಮ ಟೂರಿನ್ ಟ್ಯಾಕಿಸ್ ಅಂತ ಹೇಳೋಣ. ಅವ್ನ ಟೂರಿನ್ ಟ್ಯಾಕಿಸ್ ಯಾರ ಅಂತ ಮುಂದಿನ ಚುನಾವಣೆ ನಾವು ತೋರ್ಸ್ಬೇಕಾಗ್ತದೆ. ದೊಡ್ಡ ವಿಸು ಮಾಡ್ಬೇಕು ಅದನ್ನ. ಯಾಕೆಂದ್ರೆ ಅವ್ನಿಗೆ ಮಾತ್ ರೈತರ ಬಗ್ಗೆ ಮಾತಾಡೋ ನೈತಿಕತೆನೇ ಇಲ್ಲ ಅವನು. ಆದ್ರಿಂದ ನಾವೇನು ಹೋರಾಟ ಇವತ್ತು ಬಂದಿದ್ದೀವಿ, ಎಲ್ಲ ಏನು ನಾಳೆ ನಡೆಯಬೇಕಾಗಿರುತ್ತೆ ಹೋರಾಟನ ಇವತ್ತು ಏನು ಅಧ್ಯಕ್ಷರ ಯಾವ.